ನಮಸ್ಕಾರ. 7 ಜನ್ಮದ ಪುಣ್ಯ ಮಾಡಿದ ರಾಶಿಗೆ ಮಾತ್ರ 25 ಕೋಟಿ ಲಾಟ್ರಿ ಗೆಲ್ಲೋಕೆ ಸಾಧ್ಯ. ಏಳೇಳು ಜನ್ಮದ ಪುಣ್ಯ ಮಾಡಿದ ರಾಶಿಗೆ 25 ಕೋಟಿ ಲಾಟ್ರಿ ಗೆಲ್ಲೋದಕ್ಕೆ ಸಾಧ್ಯ ಅಷ್ಟೇ. ಇವಾಗ ನಮ್ಮ ಒಂದು ಭಾರತ ದೇಶದಲ್ಲಿ 140 ಕೋಟಿ ಜನಸಂಖ್ಯೆ ಇದೆ. 140 ಕೋಟಿ ಜನಸಂಖ್ಯೆಗೆ 25 ಕೋಟಿ ಲಾಟ್ರಿ ಹೊಡಿಯೋಕ್ಕಾಗುತ್ತಾ? ಸಾಧ್ಯ ಇಲ್ಲ. ಇಂದಿನ ಪೂರ್ವ ಜನ್ಮದ ಪುಣ್ಯ ಹೊತ್ಕೊಂಬಂದಿರಬೇಕು. ಪೂರ್ವ ಪುಣ್ಯದ ಹಿಂದಿನ ಜನ್ಮದೊಂದು ಹೊತ್ಕೊಂಬಂದಿರಬೇಕು. ಹೊತ್ಕೊಂಬಂದಿರೋರಿಗೆ ಮಾತ್ರ 25 ಕೋಟಿ ಲಾಟ್ರಿ ಗೆಲ್ಲೋಕೆ ಸಾಧ್ಯ. ನಾನು ಎಷ್ಟೋ ಬಾರಿ ಹೇಳ್ತಿರ್ತೀನಿ, ಲಾಟ್ರಿ ಹಿಂದೆ ಹೋಗಬೇಡಿ, ಲಾಟ್ರಿ ಹಿಂದೆ ಹೋಗಬೇಡಿ ಅಂತ. ಪದೇ ಪದೇ ಲಾಟ್ರಿ ಟಿಕೆಟ್ ತಗೊಂಡು ಪದೇ ಪದೇ ಲಾಟ್ರಿ ತೊಗೊಳೋದು, ನನಗೆ ಲಾಟ್ರಿ ಹೊಡಿತತೆ, 25 ಕೋಟಿ ಲಾಟ್ರಿ ಹೊಡಿತತೆ, 25 ಕೋಟಿ ಲಾಟ್ರಿ ಹೊಡಿತತೆ ಅಂತ ಕಂಡ ಕಂಡು ಜ್ಯೋತಿಷಿಗಳನ್ನೆಲ್ಲ ಫೋನ್ ಮಾಡೋದು, ಕಂಡ ಕಂಡು ಜ್ಯೋತಿಷಿಗಳಿಗೆಲ್ಲ ಕೇಳೋದು, ನನ್ನ ರಾಶಿಗೆ ಲಾಟ್ರಿ ಹೊಡೆದು ಬಿಡುತ್ತಾ, ನನ್ನ ರಾಶಿಗೆ ಲಾಟ್ರಿ ಹೊಡೆದು ಬಿಡುತ್ತಾ ಅಂತ ಹೇಳ್ತಾ ಇದ್ದೀನಲ್ಲ. ಆ ಒಂದು ಜಾತಕದಲ್ಲಿ ದಶಾಭುಕ್ತಿಗಳಲ್ಲಿ 8ನೇ ಮನೆ, 11ನೇ ಮನೆ, 2ನೇ ಮನೆ, 6ನೇ ಮನೆ, 10ನೇ ಮನೆ, ಇವೆಲ್ಲ ದಶಾಭುಕ್ತಿಗಳಲ್ಲಿ ಬಂದಾಗ ಕೋಟಿ ಕೋಟಿ ಜನಗಳಿಗೆ ಬಂದಿರುತ್ತೆ ಈ ದಶಾಭುಕ್ತಿಗಳೆಲ್ಲ. ಕೋಟಿ ಕೋಟಿ ರಾಶಿ ನಕ್ಷತ್ರದವರಿಗೆ ಬಂದಿರುತ್ತೆ ಈ ದಶಾಭುಕ್ತಿಗಳಲ್ಲಿ. 8ನೇ ಮನೆ ಲಾಟ್ರಿ ಹೊಡೆಯೋ ಮನೆ, 11ನೇ ಮನೆ ಲಾಭ ಮನೆ, 2ನೇ ಮನೆ ಸೇವಿಂಗ್ ಬ್ಯಾಂಕ್ ಅಕೌಂಟಿನ ಮನೆ, 2ನೇ ಮನೆ ದುಡ್ಡು ಬಂದು ಅಕೌಂಟಿಗೆ ಬೀಳೋ ಮನೆ, 6ನೇ ಮನೆ ಸೇವೆ ಮನೆ ಅಂತೀವಿ, 10ನೇ ಮನೆ ಕರ್ಮದ ಮನೆ ಅಂತೀವಿ. ಈ ಮನೆಗಳು ದಶಾಭುಕ್ತಿಗಳಲ್ಲಿ ಬಂದಾಗ ಲಾಟ್ರಿ ಗೆಲ್ತಾರೆ ಅಂತೀವಿ. ಎಷ್ಟು ಕೋಟಿ ಜನಸಂಖ್ಯೆಗೆ ಈ ಒಂದು ದಶಾಭುಕ್ತಿಗಳಲ್ಲಿ ಎಷ್ಟು ಕೋಟಿ ಜನಸಂಖ್ಯೆಯಲ್ಲಿರೋ ರಾಶಿಯವರಿಗೆ ಈ ಮನೆಗಳು ಬಂದಿರುತ್ತೆ. ಹಾಗಾದರೆ ಎಲ್ಲರಿಗೂ ಹೊಡಿಬೇಕಲ್ಲ 25 ಕೋಟಿ ಲಾಟ್ರಿ. ಅದನ್ನೇ ಹೇಳ್ತಿರ್ತೀನಿ, ಕಂಡು ಕಂಡು ಜ್ಯೋತಿಷಿಗಳ ಹತ್ರ ಹೋಗಬೇಡಿ, ಕಂಡು ಕಂಡು ಜ್ಯೋತಿಷಿಗಳಿಗೆ ಫೋನ್ ಮಾಡೋಕೆ ಹೋಗ್ಬೇಡಿ. ನಿಮ್ಮ ಹಿಂದಿನ ಜನ್ಮದ ಪುಣ್ಯ ಹೊತ್ಕೊಂಬಂದಿರ್ಬೇಕಷ್ಟೇ. ಹೊಡಿಯೋದು ಯಾರಿಗೋ ಒಬ್ರಿಗಷ್ಟೇ 25 ಕೋಟಿ ಲಾಟ್ರಿ, ಎಲ್ಲರಿಗೂ ಹೆಂಗೆ ಹೊಡಿಯುತ್ತೆ? ಸೊ ಹೀಗಾಗಿ ಪದೇ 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 ಲಾಟ್ರಿ ಹಿಂದೆ ಹೋಗೋದು, ಪದೇ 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 ಲಾಟ್ರಿ ತೊಗೊಳೋದು, ಇವೆಲ್ಲ ಜೀವನ ಒಂದು ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಏನೋ ಆಸೆ ಇರುತ್ತೆ ಎಲ್ಲರಿಗೂ, ನಾನು ಕೋಟ್ಯಾಧಿಪತಿ ಆಗಬೇಕು, ಕಷ್ಟಗಳೆಲ್ಲ ಕರಗಬೇಕು, ನಾವೆಷ್ಟು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಿದರೂ ಕೈಗತ್ತುತ್ತಿಲ್ಲ, ಬಾಯಿಗತ್ತುತ್ತಿಲ್ಲ. ಎಷ್ಟು ಮಂತ್ರ ಹೇಳ್ಕೊಂಡ್ವಿ, ಪೂಜೆ ಮಾಡಿದ್ವಿ, ಹೋಮ ಮಾಡಿಸಿದ್ವಿ, ವ್ರತ ಮಾಡಿದ್ವಿ, ಉರುಳು ಸೇವೆ ಮಾಡಿದ್ವಿ, ಯಾಗ ಯಜ್ಞಗಳೆಲ್ಲ ಮಾಡಿದ್ವಿ, ನಾವು ಒಳ್ಳೆಯ ಉದ್ಯೋಗದಲ್ಲಿದ್ದೆ, ನನಗೆ ಸಮಸ್ಯೆ ಬಂತು, ಒಳ್ಳೆ ವ್ಯಾಪಾರ ಮಾಡ್ತಿದ್ದೆ, ಕೋಟಿಗಟ್ಟಲೆ ಬಂಡವಾಳ ಹಾಕಿ ಎಲ್ಲ ಲಾಸ್ ಆಗೋಯ್ತು.
ಕೃಷಿ ವ್ಯವಸಾಯ ಮಾಡಿದೆ, ಅದರಲ್ಲೂ ಲಾಸ್ ಆಯಿತು. ಎಷ್ಟು ಕಷ್ಟಪಟ್ಟರು, ಎಷ್ಟು ನಿಯತ್ತಾಗಿ ಇದ್ದರು, ಎಷ್ಟು ದಾನ ಧರ್ಮ ಮಾಡಿದರು, ನನಗೆ ದೇವರು ಕೈ ಹಿಡಿಲಿಲ್ಲ ಅಂತಂದ್ಬಿಟ್ಟು ಸಹಜ ಇವೆಲ್ಲ ನೋವು ಬಂದೇ ಬರುತ್ತೆ. ಹಂಗನ್ಕಂಡು ಲಾಟ್ರಿ ಟಿಕೆಟ್ ತಗೊಂಡಿದ್ದ ತಕ್ಷಣ 25 ಕೋಟಿ ಲಾಟ್ರಿ ಹೊಡೆದ್ಬಿಡುತ್ತಾ? 25 ಕೋಟಿ ಲಾಟ್ರಿ ಹೊಡೆಯೋದು ಒಬ್ಬರಿಗೆ ಮಾತ್ರ, ಒಬ್ಬರಿಗೆ ಮಾತ್ರ. ಹಂಗಾಗಿ ಏಳೇಳು ಜನ್ಮದ ಪುಣ್ಯ ಹೊತ್ಕೊಂಬಂದಿರೋರಿಗೆ ಮಾತ್ರ ಅದು ಸಿಗುತ್ತೆ. ಸೊ ಹಿಂಗಾಗಿ ಈ ಒಂದು ಲಾಟ್ರಿ ಹಿಂದೆ ಹೋಗೋದು, ಲಾಟ್ರಿ ಟಿಕೆಟ್ ತಗೊಳೋದು, ಆ ಥರದ್ದೆಲ್ಲ ಹಿಂದೆ ಬಿದ್ದು ಜೀವನಗಳೆಲ್ಲ ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇದು ಏನು ಗೊತ್ತಾ, ಇದೆಲ್ಲ ಭಗವಂತನ ಪಾದಕ್ಕೆ ಬಿಡಬೇಕಷ್ಟೇ. ಅಫ್ಕೋರ್ಸ್ ಮನುಷ್ಯನಿಗೆ ಕಷ್ಟ ಇರುತ್ತೆ, ಹಣಕಾಸಿನ ಸಮಸ್ಯೆ, ಸಾಲ ಬಾಧೆ, ಸೈಟ್ ತಗೊಂಡಿರಲ್ಲ, ಮನೆ ಕಟ್ಟಿರಲ್ಲ, ಮಕ್ಕಳು ಮದುವೆ ಮಾಡಬೇಕು, ಓದಿಸ್ಬೇಕು, ಇವೆಲ್ಲ ಖರ್ಚು ವೆಚ್ಚಗಳು ಇದ್ದಾವೆ. ಅನಾರೋಗ್ಯದ ಸಮಸ್ಯೆ ಬಂದರೆ ಆಸ್ಪತ್ರೆಗಳಿಗೆ ಹೋದರೆ ಲಕ್ಷಗಟ್ಟಲೆ ದುಡ್ಡು ಬೇಕು. ಹಂಗನ್ಕೊಂಡು ನನ್ನ ರಾಶಿಗೆ ಲಾಟ್ರಿ ಹೊಡೆದು ಬಿಡ್ತತಾ, ನನ್ನ ರಾಶಿಗೆ ಲಾಟ್ರಿ ಹೊಡೆದು ಬಿಡುತ್ತಾ, ನನ್ನ ಜಾತಕದಲ್ಲಿ ಲಾಟ್ರಿ ಯೋಗ ಆಯಿತಾ? ಇರುತ್ತೆ, ಎಲ್ಲರಿಗೂ ಯೋಗ ಇರುತ್ತೆ. ಆ ಮನೆಗಳು ಬಂದರೆ ಯೋಗ ಇರುತ್ತಷ್ಟೇ ಹೊರತು ನಿಮಗೇ ಲಾಟ್ರಿ ಹೊಡೆದು ಬಿಡುತ್ತೆ, ಪರ್ಟಿಕ್ಯುಲರ್ ನಿಮಗೇ ಹೊಡಿತತೆ ಅಂತ ಹೇಳೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಯಾವ ದಿನ ಹೊಡಿತತೆ, ಯಾವ ವಾರ ಹೊಡಿತತೆ, ಯಾವ ತಿಂಗಳು ಹೊಡಿತತೆ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ. ಇದೆಲ್ಲ ಅದೃಷ್ಟದ ಪರೀಕ್ಷೆ, ನೀವೇ ಮಾಡ್ಕೊಬೇಕಷ್ಟೇ. ಬಂತ ಭಗವಂತನಿಗೆ thanks ಅಪ್ಪ ಹೇಳೋದಷ್ಟೇ, ಇಲ್ಲಂದರೆ ಸುಮ್ಮನಾಗೋದು. ಯಥೇಚ್ಛವಾಗಿ ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ ಅಂತ ಈ ಮಂತ್ರ ಪಠಿಸಿ ಅಷ್ಟೇ. ನಮಸ್ಕಾರ.